Shri Ram Jai Ram Jai Ram, Shri Ram Jai Ram Jai.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮಸ್ಕಾರ. ವೇದವೇದ್ಯೇ ಪರೇ ಪುಂಸಿ ಜಾತೇ ದಶರಥಾತ್ಮಜೆ ವೇದ ಪ್ರಾಚೇತಸಾ ದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನಾ. ವೇದವೇದ್ಯೇ ಪರೇ ಪುಂಸಿ ಜಾತೇ ದಶರಥಾತ್ಮಜೆ. ಯಾವ ವೇದಗಳು ಆ ಪರಮ ಪುರುಷರನ್ನು ಕೊಂಡಾಡ್ತಾವೋ ಆ ಸಾಕ್ಷಾತ್ ಅದೇ ದಶರಥನ ಮನೆಯಲ್ಲಿ ಅವತರಿಸಿತು ಅಂಥೇಳಿ ಅವನೇ ರಾಮನಾಗಿ ಅವತರಿಸಿದ. ಹೀಗೆ ರಾಮಾಯಣದ ಮೂಲಕ ರಾಮಾಯಣ ಓದಲಿಕ್ಕೆ ಯಾವುದೇ ರೀತಿಯಾದ ಇನ್ನೇನೋ ಯೋಗ್ಯತೆ ಬೇಕು ಅಂಥೇಳಿ ಏನಿಲ್ಲ, ಮಹಾಭಾರತವನ್ನು ತಿಳಿದುಕೊಳ್ಳಿಕ್ಕೆ ಇನ್ನೇನೋ ಬೇಕು ಅಂತೇಳಿ ಇಲ್ಲ. ನಮ್ಮ ದೇಶದಲ್ಲಿ ಈ ರಾಮಾಯಣ ಮತ್ತು ಮಹಾಭಾರತ ಎರಡೂ ಕೂಡ ಮನುಷ್ಯನ ಮನಸ್ಸಿಗೆ ಬೇಕಾಗುವಂತೆ ಅದರ ರಚನೆಯನ್ನು ಅನೇಕ ಹಲವಾರು ಮುಖಗಳಲ್ಲಿ ಮಾಡಿದ್ದಾರೆ. ರಾಮಾಯಣ ಅಂತ ಹೇಳಿದ್ರೆ ಕೇವಲ ರಾಮಾಯಣ, ಸಂಸ್ಕೃತ ರಾಮಾಯಣ ಮಾತ್ರ ಓದಬೇಕು ಅಂತೇಳಿ ಮಾತ್ರ ಇಲ್ಲ. ರಾಮಾಯಣದ ಪ್ರಾಕಾರಗಳು ಎಷ್ಟು ಇದ್ದಾವೆ ಅಂತ ಹೇಳಿದರೆ, ಒಮ್ಮೆ ದೆಹಲಿಯಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ರಾಮಾಯಣ ಎಷ್ಟು ರೀತಿಯಾಗಿದೆ ಅಂಥೇಳಿ, ನಾನು ಹೇಳ್ತಿರೋದು ಸುಮಾರು ಒಂದು ನಲವತ್ತು ನಲವತ್ತು ವರ್ಷದ ಹಿಂದೆ ನಡೆದಿರುವಂಥ ಘಟನೆ ಅಥವಾ ಇನ್ನೂ ಹಿಂದಕ್ಕಿರ್ಬೋದು. ರಾಮಾಯಣಗಳ ಪಟ್ಟಿಯನ್ನು ಮಾಡಲಿಕ್ಕೆ ಹೋದರು. ಆ ಪಟ್ಟಿ ಎಷ್ಟು ಬೆಳೆಯಿತು ಅಂತ ಹೇಳಿದ್ರೆ ಆ ಪಟ್ಟಿಗಳು ಮಾಡಿರುವಂಥ ಪುಸ್ತಕವೇ ಒಂದು ದೊಡ್ಡ ಗ್ರಂಥವಾಯಿತು. ಅದಕ್ಕೆ ಕುಮಾರವ್ಯಾಸ ಏನು ಹೇಳ್ತಾನೆ? ತಿಣಿಕಿದನು ಪಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ, ತಿಂತಿಣಿಯ ರಘುವರನ ಚರಿತದಲ್ಲಿ ಕಾಲಿಡಲು ತೆರಪಿಲ್ಲ. ಆ ಪಣಿರಾಯನೇ ರಾಮಾಯಣದ ಭಾರದಲ್ಲಲ್ಲ, ತಿಣಿಕಿದನು ಪಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ. ಕವಿಗಳ ಭಾರವೇ ಅಷ್ಟಿರಬೇಕಾದ್ರೆ ಇನ್ನು ರಾಮಾಯಣದ ಭಾರ ಎಷ್ಟಿರ್ಬೋದು? ಆ ರಾಮನ ಕಥೆಯಲ್ಲಿ ನನಗೆ ಕಾಲಿಡ್ಲಿಕ್ಕೆ ಬಹಳ ಗರ್ದಿ, ಗರ್ದಿ ಅಂತ ಹೇಳಿದ್ರೆ ರಶ್. ಹ್ಞೂ ತಿಂತಿಣಿಯ ರಘುವರನ ಚರಿತದಲ್ಲಿ ಕಾಲಿಡಲು ತೆರಪಿಲ್ಲ, ಅಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಕೃಷ್ಣ ನಿನ್ನ ಕಥೆ ನಾನು ಹೇಳ್ತೀನಿ ಅಂತ ಹೇಳ್ದ. ಆ ರಾಮಾಯಣದ ವ್ಯಾಪ್ತಿ ಇದೆಯಲ್ಲ, ನಾವ್ಯಾರು ಕೂಡ ಊಹೆ ಮಾಡಲಿಕ್ಕೆ ಆಗು ಆಗು ಆಗದೇ ಇರುವಂಥದ್ದು. ಯಾಕೆ ರಾಮಾಯಣ ಈ ರೀತಿಯಾಗಿ ಇಷ್ಟು ದೀರ್ಘವಾಗಿ ನಡ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಈ ಮೂರು ಅಂಶಗಳಿರುವುದರಿಂದ: ಶಾಸ್ತ್ರ, ಚರಿತ್ರೆ, ಕಾವ್ಯ.
ನನಗೆ ಚ ಚರಿತ್ರೆಯಲ್ಲಿ ಆಸಕ್ತಿ ಇದೆ, ಓದು ರಾಮಾಯಣವನ್ನು. ಕಾವ್ಯದಲ್ಲಿ ಆಸಕ್ತಿ ಇದೆ, ಓದು ರಾಮಾಯಣವನ್ನು. ರಾಮಾಯಣದ ವರ್ಣನೆ ಬರ್ತದೆ, ಮಹರ್ಷಿ ವಾಲ್ಮೀಕಿಗಳ ವರ್ಣನೆ. ಚಳಿಗಾಲದ ವರ್ಣನೆ ಮಾಡ್ತಾನೆ, ಮಳೆಗಾಲದ ವರ್ಣನೆ ಮಾಡ್ತಾನೆ. ನಾವು ಅದರಲ್ಲಿ ಮನಸ್ಸಾಗಿ ಓದ್ತಾ ಇದ್ರೆ ನಮಗೆ ಚಳಿ ಆಗಿಬಿಡುತ್ತೆ. ಮಳೆಗಾಲದ ವರ್ಣನೆ ನೋಡಬೇಕಾದ್ರೆ ಮಳೆಯ ನಡುವೆ ನಾವಿದ್ದೀವ ಅಂತ ಅನ್ನಿಸಿಬಿಡುತ್ತೆ. ಈ ರೀತಿಯಾಗಿ ನಡೆದಿರುವುದನ್ನು ಒಂದು ಕಾವ್ಯದ ಚೌಕಟ್ಟಿನಲ್ಲಿ ತಂದಿದ್ದಾನೆ ವಾಲ್ಮೀಕಿ ಮಹರ್ಷಿ. ಹೀಗಾಗಿ ಇದು ಕಾವ್ಯ. ಯಾವ ರೀತಿಯಾಗಿ ಯಾವ ಭಾವದಿಂದ ಬಂತು ವಾಲ್ಮೀಕಿಗೆ, ಆ ಮಾತು ಹೇಗೆ ಬಂತು? ಮಾನಿಷಾದ ಪ್ರತಿಷ್ಠಾಂ ತಮಗಮ ಶಾಶ್ವತಿ ಸಮಾಹ ಎತ್ತೋ ಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ. ಮರದಲ್ಲಿ ಆಡಿಹ ಹಕ್ಕಿಗಳಂದ ಬೇಡನು ಬಾಣವ ಹೂಡುತ್ತ ಕೊಂದನೊಂದ ಮುನಿದ ಮುನಿಯ ಹೃದಯದಿಂದ ಹೊರಹೊಮ್ಮಿತು ರಾಮಾಯಣ ಮಕರಂದ. ಹೇಗೆ ಬಂತು? ಆ ಅಲ್ಲಿ ಆ ಪಕ್ಷಿಗೆ ಒಂದು ಪೆಟ್ಟು ಬಿದ್ದ ಕೂಡಲೇ, ಬಾಣ ತಗಲಿದ ಕೂಡಲೇ ಇಲ್ಲಿ ಆ ಮುನಿಯ ಹೃದಯ ಕರಗಿತು. ಯಾವ ರೀತಿಯಾಗಿ? ಅದೇ ರಾಮಾಯಣಕ್ಕೆ ನಾಂದಿ ಆಯಿತು. ಹೀಗೆ ರಾಮಾಯಣ ಕಾವ್ಯದಿಂದಲೂ ಕೂಡ ಬಹಳ ಪ್ರಾಧಾನ್ಯವಾಗಿರುವಂಥದ್ದು, ಮುಖ್ಯವಾಗಿರುವಂಥದ್ದು. ಈ ರೀತಿಯಾಗಿ ಜನಮಾನಸದ ಮೇಲೆ ಪ್ರಭಾವ ಬೀರಿದೆ. ನೀವು ಯಾರ ಜೊತೆಯಲ್ಲಿ ಎಲ್ಲಿ ಹೋದರೂ ರಾಮಾಯಣ ಸಿಗ್ತದೆ. ಜೋಗದ ಜಲಪಾತ ಇರುವಂತಹ ಅಲ್ಲಿ ಗೊಂಡರು ಅಂಥೇಳಿ ಅತ್ಯಂತ ಗುಡ್ಡಗಾಡು ಜನ ಇದ್ದಾರೆ, ಅವ್ರದ್ದೊಂದು ರಾಮಾಯಣ ಇದೆ, ಗೊಂಡರ ರಾಮಾಯಣ ಅಂತೇಳಿ. ರಾಮಾಯಣವನ್ನು ನಾವು ಮುಟ್ಲಿಕ್ಕೆ ಆಗುವುದಿಲ್ಲ. ಅನೇಕ ಪ್ರಶ್ನೆ ಮಾಡ್ತಾರೆ ನನಗೆ, ನೀವು ವಾಲ್ಮೀಕಿ ರಾಮಾಯಣ ಬಿಟ್ಟು ಇನ್ಯಾವುದು ಓದಿದ್ದೀರ ಅಂತ. ನನಗಿನ್ನೂ ಈ ವಾಲ್ಮೀಕಿ ರಾಮಾಯಣ ಓದೋದೇ ಮುಗಿದಿಲ್ಲ, ಇನ್ನೆಲ್ಲೂ ಇನ್ನೆಲ್ಲಿ ಬೇರೆ ಓದೋದು ನಾನು. ಒಂದೊಂದು ವಾಲ್ಮೀಕಿ ರಾಮಾಯಣಕ್ಕೆ ಒಂದು ಜನ್ಮ ಸಾಕಾಗುವುದಿಲ್ಲ ಮನುಷ್ಯನಿಗೆ. ಆ ರೀತಿಯಾಗಿ ಇರುವಂಥದ್ದು ರಾಮಾಯಣ. ಮನುಷ್ಯ ಅಂತ ಹೇಳಿದ್ರೆ ಏನು? ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಃ. ಏನು ಮನ ಮನುಷ್ಯ ಅಂತ ಹೇಳಿದ್ರೆ ಏನು? ನನ್ನ ಕಣ್ಣ, ತಲೆನ, ಕಿವಿನ, ಈ ಶರೀರವ, ಅಥವಾ ಇದ್ರ ಮೇಲೆ ಹಾಕಿಟ್ಟಿರುವಂಥ ಬಟ್ಟೆಯ? ಮನ ಏವ ಮನುಷ್ಯಾಣಾಂ. ಆ ಆ ಮನಸ್ಸು ಅನ್ನೋದ್ರಿಂದಲೇ ಮನುಷ್ಯ ಮ ಶಬ್ದ ಬಂದಿರುವಂಥದ್ದು. ಮನಸ್ಸೇ ಮನುಷ್ಯ ಅಂತ ಹೇಳಿದರೆ, ಮನಸ್ಸು ಅಂತ ಹೇಳಿದ್ರೆ ಏನು? ಭಾಳ ಗಂಭೀರವಾಗುತ್ತೆ ಈ ವಿಷಯದ, ನಾನು ಜಾಸ್ತಿ ಮುಟ್ಲಿಕ್ಕೆ ಹೋಗೋದಿಲ್ಲ. ಚಿಂತೆ, ಸಂತಸ, ಸಂತಾಪ, ಹೀಗೆ ಈ ಮನಸ್ಸಿನ ಭಾವನೆ ಉಕ್ಕಿ ಹರಿದದ್ದೇ ಕಾವ್ಯ. ಮನುಷ್ಯ ಮನಸ್ಸು ಮತ್ತು ಮಾತು ಇದು ಎಷ್ಟು ಹಳದೋ ಕಾವ್ಯವೂ ಅಷ್ಟೇ ಹೇಳುತ್ತು. ಹೀಗಾಗಿ ಮನುಷ್ಯ ಯಾವಾಗ ಹುಟ್ಟಿದನೋ ಆಗಲೇ ಕಾವ್ಯವೂ ಕೂಡ ಜನ್ಮ ಆಯಿತು ಅಂತ ಹೇಳಿದರು. ಕಾವ್ಯದ ಮುಖ್ಯವಾದಂಥ ಲಕ್ಷಣ ಏನು? ಕಾವ್ಯದ ಮುಖ್ಯವಾದಂಥ ಲಕ್ಷಣ ರಸ. ರಸ ಅಂತ ಹೇಳಿದ್ರೆ ಏನು? ಬೇಕು ಅನಿಸುವಂತಹ ರುಚಿ. ಆ ಬೇಕು ಅನಿಸುವಂಥ ರುಚಿ ಯಾವುದು? ರಸ ಆಸ್ವಾದನ ಸ್ನೇಹನಯೋಹೋ ಅಂತೇಳಿ. ಅದು ಬೇಕು, ಅದನ್ನು ನಾನು ಅನುಭವಿಸಬೇಕು ಅಂಥೇಳಿ.
ಇದು ಪಾಕದ ಷಡ್ರಸ ಆಗ್ಬೋದು, ಸಂಗೀತದ ನಾದರಸ ಆಗ್ಬೋದು, ಉಳಿದಂತೆ ಪ್ರೀತಿಯ ವಿಚಾರದಲ್ಲಿ ಬಂದಾಗ ಆ ಪ್ರೇಮದ ಸರಸ ಆಗ್ಬೋದು, ಕ್ರೂರಿಗಳಲ್ಲಿ ಇರದೇ ಇರುವಂತಹ ದಯಾವಂತರಲ್ಲಿ ಧರ್ಮಿಷ್ಠರಲ್ಲಿರುವಂತಹ ದಯಾರಸ ಆಗ್ಬೋದು. ಇವೆಲ್ಲವನ್ನು ಕೂಡಿಕೊಂಡಿರುವಂಥದ್ದು ರಾಮಾಯಣ ಒಂದು ರಸಕಾರಂಜಿಯಾಗಿದೆ. ಈ ರಾಮಾಯಣ ಯಾವ ರೀತಿಯಾಗಿ ಜನಮಾನಸಕ್ಕೆ ಮುಟ್ಟಿದೆ, ಯಾವ ರೀತಿಯಾಗಿ ಜನರ ಹೃದಯಗಳನ್ನು ತಟ್ಟಿದೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಕಲ್ಪನೆಗೆ ಮೀರಿರುವಂಥದ್ದು. ಸಾಮಾನ್ಯವಾಗಿ ಜನರ ರೂಢಿಯಲ್ಲಿ ಏನು ರಸ ಅಂತ ಹೇಳಿದ್ರೆ, ನಮ್ಮ ಸಾಮಾನ್ಯರ ಮಟ್ಟದಲ್ಲಿ ಏನು ರಸ ಅಂತ ಹೇಳಿದ್ರೆ ಬರೀ ರುಚಿ ಅಂಥೇಳಿ. ಆದರೆ ಅಲ್ಲಿ ಅಲ್ಲಿ ರಸ ಶಬ್ದ ಎಲ್ಲಿಂದ ಬಂದಿರುವಂಥದ್ದು? ರಸೋ ವೈಸಹ, ತೈತ್ತರೀಯ ಉಪನಿಷತ್ತಿನ ಮಾತು. ಭಗವಂತನೇ ರಸ. ಆ ಭಗವಂತನ ಪ್ರಕಟೀಕರಣ ಇವೆಲ್ಲವೂ ಕೂಡ ನಾವೇನು ಮಾತಾಡ್ತೀವಿ, ನೋಡ್ತೀವಿ, ಇದೆಲ್ಲವೂ ಕೂಡ ಆ ಭಗವಂತನ ಆನಂದದ ಏನೋ ಸಣ್ಣ ಕಣ. ನಮಗೆ ನಿಜವಾದಂಥ ಆನಂದ ಗೊತ್ತಿಲ್ಲ, ಅದಕ್ಕೆ ಇದರಲ್ಲಿ ಆನಂದ ಇದೆ ಅಂತೇಳಿ ನಾವು ಭಾವಿಸ್ತೀವಿ. ಅಂತಹ ರಸಭರಿತವಾಗಿರುವಂಥದ್ದು ರಾಮಾಯಣ. ರಾಮಾಯಣದಲ್ಲಿ ಎಲ್ಲ ರೀತಿಯಾದ್ದು ಇದೆ. ರಸೈ ಶೃಂಗಾರ ಕರುಣ ಹಾಸ್ಯರೌದ್ರ ಭಯಾನಕೈಹಿ ವೀರಾದಿಭಿಶ್ಚ ಸಂಯುಕ್ತಂ ಕಾವ್ಯಮೇತದ ಗಾಯತ. ಎಲ್ಲ ರೀತಿಯಾದ ರಸಗಳು ಇದ್ದಾವೆ. ಅದರಲ್ಲಿ ಕರುಣಾರಸ ಪ್ರಧಾನವಾಗಿ ಇರುವಂಥದ್ದು. ಹೀಗೆ ಈ ರಾಮಾಯಣ ಯಾಕೆ ಆಪ್ಯಾಯಮಾನವಾಗಿದೆ? ಕೇವಲ ನಮ್ಮ ಮನಸ್ಸಿಗೆ ರಂಜನೆಯನ್ನು ನೀಡುತ್ತಾ ಒಂದು ಶಬ್ದವನ್ನು ಬಳಸ್ತೀವಿ ನಾವು. ಯಾವ ಶಬ್ದ ಅಂತ ಹೇಳಿದ್ರೆ ಒಂದು ಮನೋರಂಜನೆ ಅಂತ ಒಂದು ಶಬ್ದವನ್ನು ಬಳಸ್ತೀವಿ. ಏನು ಮನೋರಂಜನೆ ಅಂತ ಹೇಳಿದ್ರೆ ಏನು? ಮನೋರಂಜನೆ ಅಂತ ಹೇಳಿದ್ರೆ ಕೇವಲ ಇಂದ್ರಿಯಗಳನ್ನು ತಣಿಸುವಂಥದ್ದು ಮಾತ್ರ ಅಲ್ಲ, ಅದು ಬಹಳ ಒಂದು ಕೊನೆಯ ಒಂದು ಅರ್ಥ ಮನೋರಂಜನೆ ಅನ್ನಲಿಕ್ಕೆ. ನಿಜವಾಗಿಯೂ ಕೂಡ ಮನೋರಂಜನೆ ಅಂತ ಹೇಳಿದ್ರೆ ಯಾವುದು ಯಾವುದು ಮನಸ್ಸಿಗೆ ರಂಜನವನ್ನು ಮಾಡ್ತದೋ ಅಷ್ಟು ಮಾತ್ರ ಅಲ್ಲ, ಆ ರಂಜನೆಯ ಪ್ರಕ್ರಿಯೆ ಇದೆಯಲ್ಲ ಅದು ಬಹಳ ಮುಂದಕ್ಕೆ ಹೋಗಬೇಕು. ಆ ರಂಜನೆಯ ಪ್ರಕ್ರಿಯೆ ಮುಂದಕ್ಕೆ ಹೋಗಿ ಆ ರಂಜನೆ ಜೀವಕ್ಕೆ ಆಗಬೇಕು. ಜೀವಕ್ಕೆ ಆಗುವುದರ ಮೂಲಕ ಜೀವ ಸ್ವಭಾವದ ಮೇಲೆ ಆ ರಂಜನೆ ಆಗಬೇಕು. ಇವತ್ತು ನಮ್ಮ ಮನೋರಂಜನೆ ಅಂತ ಹೇಳಿದ್ರೆ ಏನು? ಏನೋ ಒಂದಷ್ಟು ಹಣ ಖರ್ಚು ಮಾಡ್ಕೊಂಡು ಹೊರಗಡೆಯಲ್ಲಿ ಏನೋ ಒಂದಷ್ಟು ನಮ್ಮ ಇಂದ್ರಿಯ ತೃಪ್ತಿ ಮಾಡ್ಕೊಂಬಂದರೆ ಮನೋರಂಜನೆ ಆಯಿತು ಅಂದ್ಕೊಳ್ತೀವಿ. ಅದಲ್ಲವೇ ಅಲ್ಲ. ಮನೋರಂಜನೆ ಅಂತ ಹೇಳಿದ್ರೆ ಜೀವದ ಉತ್ಕರ್ಷ ಆಗಬೇಕು, ಜೀವದ ಪರಿಷ್ಕಾರ ಆಗಬೇಕು, ಜೀವ ಸಂಸ್ಕರಣಗೊಳ್ಳಬೇಕು. ಆ ಮೂಲಕ ಆ ಜೀವನದ ಉತ್ಕರ್ಷವಾಗಬೇಕು, ಆ ವ್ಯಕ್ತಿಯ ಉತ್ಕರ್ಷವಾಗಬೇಕು. ಇದಕ್ಕಾಗಿರುವಂಥದ್ದು ಕಲೆ, ಸಾಹಿತ್ಯ, ಚಿತ್ರಕಲೆ, ಸಂಗೀತ, ನಾಟ್ಯ ಎಲ್ಲವೂ ಕೂಡ ಇರುವುದು ಇದಕ್ಕೋಸ್ಕರ.
ಕೇವಲ ಅಲ್ಲಿ ಹೋಗಿ ಅದರಲ್ಲೇ ಮುಳುಗಿ ಅಥವಾ ಅಲ್ಲಿಯೇ ನಿಂತು ಬಿಡುವುದಲ್ಲ, ಅದರಿಂದ ದಾಟಿ ನಾನು ಆ ಹಂತಕ್ಕೆ ಹೋಗಬೇಕು. ಅದನ್ನು ನಾವು ಕಲೆ ಅಂತ ಹೇಳುವಂಥದ್ದು. ಜೀವೋತ್ಕರ್ಷ, ಜೀವನೋತ್ಕರ್ಷ, ಆ ಮೂಲಕ ವ್ಯಕ್ತಿಯ ಉದ್ಧಾರವಾಗಿ, ಆ ಮೂಲಕ ವ್ಯಕ್ತಿ ಶ್ರೇಷ್ಠನಾಗಿ. ಯಾವ ಉದ್ದೇಶ ಹೇಳಿದ್ದಾರೆ ಶ್ರೀರಾಮಕೃಷ್ಣರು? ಜಿ ಈಶ್ವರ ಲಾಭ, ಭಗವಂತನನ್ನು ಪಡಿಬೇಕು, ಆ ಒಂದು ಆನಂದ ಅವನಿಗೆ ಆಗಬೇಕು. ಈ ರೀತಿ ಆದಾಗ ಏನಾಗ್ತದೆ? ಇವತ್ತು ನಾವು ಮಾತಾಡ್ತೀವಿ, ಅನೇಕ ರೀತಿಯಾದ ಮಾತುಗಳನ್ನು ದೊಡ್ಡ ದೊಡ್ಡವರು ಆಡ್ತಾರೆ, ಸಮಾಜ ಸುಧಾರಣೆ, ರಾಷ್ಟ್ರ ಸುಧಾರಣೆ ಇತ್ಯಾದಿ ಇವೆಲ್ಲವನ್ನು ಹೇಳ್ತೀವಿ ನಾವು. ಇಂತಹ ವ್ಯಕ್ತಿಗಳು ಹೆಚ್ಚಾದಾಗ ಸಮಾಜ ಏನಾಗ್ತದೆ ಯೋಚನೆಯನ್ನು ಮಾಡಿ. ಆ ಸಮಾಜ ಉತ್ತಮವಾದ ಸಮಾಜ ಆಗೋದಿಲ್ವಾ? ಇಂತಹ ಸಮಾಜ ನಿರ್ಮಾಣ ಆದಾಗ ಆ ದೇಶ ಉತ್ಕರ್ಷ ದೇಶ ಆಗುವುದಿಲ್ವಾ? ಆ ರಾಷ್ಟ್ರ ಶ್ರೇಷ್ಠ ರಾಷ್ಟ್ರ ಆಗುವುದಿಲ್ವಾ? ನಿಜಕ್ಕೂ ಕೂಡ ಎಲ್ಲರೂ ಸೇರಿ ಮಾಡಬೇಕಾಗಿರುವಂಥ ಕೆಲಸ ಇದೇನೆ. ಹೀಗೆ ಕೇವಲ ಮನೋರಂಜನೆಗೆ ಮಾತ್ರ ಮುಗಿಯದೆ ಎರಡನೇದಕ್ಕೂ ಕೂಡ ನಮ್ಮನ್ನು ತೊಡಗಿಸಿ ಎಷ್ಟು ಎಷ್ಟು ವಿಸ್ತಾರವಾಗ್ತದೋ, ಎಷ್ಟೆಷ್ಟು ಜೀವ ವ್ಯಾಪನೆ ಆಗ್ತದೋ ಅದು ಮಹಾಕಾವ್ಯ. ಹೀಗಾಗಿ ರಾಮಾಯಣ ಮಹಾಭಾರತ ಸದಾಕಾಲಕ್ಕೂ ಇರುವಂತಹ ಮಹಾಕಾವ್ಯ, ಜೀವಂತವಾದಂತಹ ಕಾವ್ಯ, ವರ್ತಮಾನವಾಗಿರುವಂತಹ ಕಾವ್ಯ. ಯಾವಾಗಲೂ ಆಗಿ ಹೋಯ್ತು ಅಲ್ಲ ರಾಮಾಯಣ. ರಾಮಾಯಣವನ್ನು ವಾಲ್ಮೀಕಿ ಹೇಳ್ತಾರೆ ಸಾಂಪ್ರತಂ ಲೋಕೆ ಅಂತೇಳಿ. ವರ್ತಮಾನದಲ್ಲಿ ಆಗುವಂಥದ್ದು ಯಾವುದೋ ಅದು ರಾಮಾಯಣ ಆಗಲಿ, ಮಹಾಭಾರತನಾಗಲಿ, ಮಹಾಭಾರತವಾಗಲಿ, ರಾಮಕೃಷ್ಣ ಇವರಿಬ್ಬರೂ ಕೂಡ ಈ ದೇಶದಲ್ಲಿ ಯಾವಾಗಲೂ ಜೀವಂತವಾಗಿರುವಂಥವ್ರು. ಈ ವ್ಯಕ್ತಿತ್ವಗಳು ಚಾರಿತ್ರಿಕವಾಗಿ ಅವರು ಹುಟ್ಟಿ ಅವರು ಹೋದ ಪ್ರಶ್ನೆ ಅಲ್ಲ, ಅವರ ದಿವ್ಯವಾದಂಥ ಭವ್ಯವಾದಂಥ ವ್ಯಕ್ತಿತ್ವ ಈ ದೇಶದಲ್ಲಿ, ಈ ಮಣ್ಣಿನಲ್ಲಿ ಹಾಸು ಹೊಕ್ಕಾಗಿ ಹೋಗಿದೆ, ನಮ್ಮ ನಿಮ್ಮೆಲ್ಲರ ನರನಾಡಿಗಳಲ್ಲಿ ಮಿಳಿತವಾಗಿ ಹೋಗಿದೆ, ಬೇರೆ ಇಲ್ಲವೇ ಇಲ್ಲ. rama ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ರಾಮಕೃಷ್ಣರು ಬೇರೆ ಅಲ್ಲ. ಯಾಕೆಂದರೆ ಅದರಲ್ಲಿ ಬರುವ ಎಲ್ಲ ವಿಚಾರಗಳು ಕೂಡ ಈ ರೀತಿಯಾಗಿ ಪರಿಣಾಮವಾಗಿದೆ. ನಮ್ಮ ದೇಶಕ್ಕೆ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಬಂತು. ಈಗ ನಾವು ಈ ವರ್ಷ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಉತ್ಸ ಉತ್ಸವವನ್ನು ಮೊನ್ನೆ ಮೊನ್ನೆ ಆಚರಣೆಯನ್ನು ಮಾಡಿದ್ದೇವೆ. ಎಲ್ಲಿಯಾದರೂ ಕೂಡ ಇದೆಯಾ? ಯಾವುದಾದ್ರೂ ಒಂದು ಯೂನಿವರ್ಸಿಟಿಯಲ್ಲಿ, ಒಂದು ಶಾಲೆಯಲ್ಲಿ, ಒಂದು ಕಾಲೇಜಿನಲ್ಲಿ ರಾಮಾಯಣದ ಪಾಠ ಮಾಡುವಂಥದ್ದು, ಮಹಾಭಾರತದ ಪಾಠ ಮಾಡುವಂಥದ್ದು? ಆದರೆ ಹೇಗೆ ರಾಮಾಯಣ ಉಳಿದುಕೊಂಡು ಬಂದಿದೆ, ಹೇಗೆ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ, ತಲೆಯಿಂದ ತಲೆಗೆ, ಪೀಳಿಗೆಯಿಂದ ಪೀಳಿಗೆ, ಅನೇಕ ತಲೆಮಾರುಗಳಿಂದ ಹರಿದುಕೊಂಡು ಬಂದಿದೆ ಅಲ್ವಾ? ಇವತ್ತಿನ ದಿವಸ ಜಗತ್ತಿನ ಬೇರೆ ಬೇರೆ ಕಡೆಯಲ್ಲಿ ಹೋಗಿ ನೋಡಿ, ಬೇರೆ ಬೇರೆ ಪಾಶ್ಚಾತ್ಯ ಕಾವ್ಯಗಳನ್ನು ಎಲ್ಲೋ ಒಂದು ಇಡಿಯಷ್ಟು ಜನ, ಮುಡಿಯಷ್ಟು ಜನ ಅದರ ಅಧ್ಯಯನವನ್ನು, ಅಧ್ಯಾಪನವನ್ನು ಮಾಡ್ತಾರೆ. ಆದರೆ ನಮ್ಮಲ್ಲಿ ರಾಮಾಯಣವನ್ನು, ಮಹಾಭಾರತವನ್ನು, ಕೃಷ್ಣನ ಕಥೆಯನ್ನು ಯಾವ ರೀತಿಯಾಗಿ ಆಚರಣೆ ಮಾಡಿ, ಇವತ್ತಿಷ್ಟೆಲ್ಲ ಆಧುನೀಕರಣ ಬಂದಿದ್ದರೂ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿನ ಹೇಗೆ ಆಚರಣೆ ಮಾಡ್ತೀವಿ? ಮೊಸರು ಕುಡಿಕೆ ಮತ್ತೊಂದು ಮಗದೊಂದು ಎಲ್ಲವನ್ನು ಮಾಡಿ ಆಚರಣೆ ಮಾಡ್ತೀವಿ. ರಾಮಜ ರಾ ಶ್ರೀರಾಮನವಮಿ ಆಚರಣೆ ಹೇಗೆ ಮಾಡ್ತೀವಿ ನೋಡ್ರಿ.
ಇಡೀ ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗದ ಈ ಕರ್ನಾಟಕದ ಈ ಭಾಗದಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಅವನಿಗೆ ರಾಮಾಯಣ ಶ್ಲೋಕ ಹೇಳಿದೆ ಗೊತ್ತಿಲ್ಲದೆ ಇರ್ಬೋದು, ರಾಮಾಯಣದ ಬಗ್ಗೆ ಉದ್ದುದ್ದ ಮಾತಾಡೋದು ಗೊತ್ತಿಲ್ಲದೆ ಇರ್ಬೋದು. ಆದರೆ ಅವನೊಂದು ಒಂದು ರಾಮನ ಫೋಟೋ ಇಡ್ತಾನೆ ರಸ್ತೆ ಬದಿಯಲ್ಲಿ, ಎಲ್ಲರೂ ಸೇರ್ತಾರೆ. ಭಾಳ ಏನೋ ಹೈಟೆಕ್ಕಾಗಿ ಇನ್ನೇನೋ ಮಾಡ್ತಾರೆ ಅಂತೇಳಿ ಇಲ್ಲ, ಎಲ್ಲಿಂದಲೋ ಒಂದು ಕಡೆಯಿಂದ ಯಾರೋ ಡ್ರಮ್ ತೊಗೊಂಬರ್ತಾರೆ, ಅದಕ್ಕೊಂದು ಇಪ್ಪತ್ತು ಕೊಡ ನೀರು ಹಾಕ್ತಾರೆ, ಮ ಅದಕ್ಕೆ ಒಂದಷ್ಟು ಮೊಸರು ಹಾಕಿ ಮಜ್ಜಿಗೆ ಮಾಡ್ತಾರೆ, ಇನ್ನೊಂದು ಡ್ರಮ್ಮಿಗೆ ಒಂದಷ್ಟು ನೀರು ಹಾಕ್ತಾರೆ, ಒಂದು ಹತ್ತು ಇಪ್ಪತ್ತು ಕೆ ಜಿ ಬೆಲ್ಲ ಹಾಕ್ತಾರೆ, ಪಾನಕ ಮಾಡ್ತಾರೆ, ಕೋಸಂಬರಿ ಮಾಡ್ತಾರೆ, ರಾಮನ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಎಲ್ರಿಗೂ ಕೊಡ್ತಾರೆ, ಆನಂದ ಪಡ್ತಾರೆ. ರಾಮಾಯಣ ಮಹಾಭಾರತ ಏನು ನಮಗೆ ಕಲಿಸಿದೆ ಅಂತ ಹೇಳಿದ್ರೆ, ಮನುಷ್ಯ ನಿನಗೆ ನಿನ್ ನಿನ್ ನೀನು ನಾನು ನನಗೇ ಅನ್ನುವುದರಲ್ಲಿ ಆನಂದ ಅಲ್ಲ, ನೀನು ಎಲ್ಲರಿಗೂ ಕೊಡುವುದರಲ್ಲಿ ಆನಂದ. ಇದು ರಾಮಾಯಣದ ಸಂದೇಶ ದೇಶಕ್ಕೆ. ಅವನು ಅವನದೇ ಆದ ರೀತಿಯಲ್ಲಿ ಸಂದ ಮಾಡ್ತಾನೆ. ಅವನಿಗೇನು ಬ ಅವನು ಏ ಅವನು ಸಾಮಾನ್ಯ ಮನುಷ್ಯ ಅವನು. ಆದರೆ ಯಾವ ರೀತಿಯಾಗಿ ಅವನು ರಾಮಾಯಣವನ್ನು ಕಂಡಿದ್ದಾನೆ, ರಾಮನನ್ನು ನೋಡಿದ್ದಾನೆ, ಕೃಷ್ಣನನ್ನು ಕಂಡಿದ್ದಾನೆ ಅವನು. ಈ ರೀತಿ ಇದ್ದದರಿಂದ ರಾಮಾಯಣದ ಪ್ರಭಾವ ಕೇವಲ ನಮ್ಮ ದೇಶದ ಮೇಲೆ ಮಾತ್ರ ಅಲ್ಲ, ವಿಶ್ವವ್ಯಾಪಿ ದಕ್ಷ ಇಡೀ ಏಷ್ಯಾದ ಮೇಲೆ ಮತ್ತು ಎಲ್ಲ ಕಡೆಯಲ್ಲಿಯೂ ಕೂಡ, ಇಂಡೋನೇಷ್ಯಾ, ಜಾವಾ, ಬಾಲಿ, ಕಾಂಬೋಡಿಯಾ, ರಾಮಾಯಣದ ಪ್ರಭಾವ ಆ ರೀತಿಯಾಗಿರುವಂಥದ್ದು. ಯಾವ ರೀತಿಯಾಗಿ ಅದರ ಪ್ರಭಾವ ಆಗ್ತದೆ. ಚರಿತ್ರೆ ಅಂದರೆ ಚರಿತ್ರೆ ಮಾತ್ರ, ಚರಿತ್ರೆ ಭೂಗೋಳ ಎಲ್ಲವೂ ಸೇರಿದೆ ಅದರಲ್ಲಿ. ಇಡೀ ರಾಮಾಯಣದಲ್ಲಿ ಕೇವಲ ಭಾರತ ವರ್ಷದ ಪರಿಚಯ ಅಲ್ಲ. ಸುಗ್ರೀವ ನಾಲ್ಕು ದಿಕ್ಕಿಗೆ ಕಪಿಗಳನ್ನು ಕಳಿಸ್ತಾನೆ. ನಾಲ್ಕು ದಿಕ್ಕಿಗೆ ಕಪಿಗಳನ್ನು ಕಳಿಸುವಾಗ ಅವನು ಹೇಳ್ತಾನೆ, ಇವತ್ತು ನೀವು ರಾಮಾಯಣವನ್ನು ಕಿಷ್ಕಿಂಧಾಕಾಂಡದ ಆ ಭಾಗವನ್ನು ತೆಗೆದುಕೊಂಡು ಮುಂದಿಟ್ಕೊಂಡ್ರೆ, ಯಾಕೆಂದರೆ ರಾಮಾಯಣ ನಡೆದದ್ದು ಯಾವಾಗ? ತ್ರೇತಾಯುಗದಲ್ಲಿ. ಆ ತ್ರೇತಾಯುಗದ ಭೂಭಾಗಗಳು ಭರತವರ್ಷ ಆಗಿತ್ತೋ ಬಹುತೇಕವಾಗಿ ಅದಕ್ಕೆ ಹೊಂದಿಕೆ ಆಗ್ತದೆ. ಇದನ್ನು ಇವತ್ತಿನ ದಿವಸ ಇಸ್ರೋ ಈ ರೀತಿಯಾದಂಥ ಸಂಸ್ಥೆಗಳು ಅಧ್ಯಯನ ಮಾಡುವಂಥ ವಿಷಯ ಇದು. ಏನೇನು ವರ್ಣನೆ ಎಲ್ಲಿವರೆಗೂ ಹೇಳ್ತಾನೆ ಸುಗ್ರೀವ, ಆ ಭಾಳ ಅದ್ಭುತವಾಗಿದೆ. ಅದನ್ನು ಅದು ಎಲ್ಲವನ್ನು ಕೂಡ ರಾಮಾಯಣದೊಳಗೆ ಪ್ರವೇಶ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ. ನಾವು ಸಮುದ್ರದ ತೀರದಲ್ಲಿ ಹೋದಾಗ ನಮ್ಗೆ ಏನು ಸಿಗುತ್ತೆ? ನಾವು ಮಕ್ಕಳಾಗಿ ಹೋದರೆ ಏನು ಮಾಡ್ತೀವಿ ಅಲ್ಲಿ? ಅಯ್ಯೋ ಕಪ್ಪೆ ಚಿಪ್ಪು, ಅಲ್ಲಿ ಶಂಖ, ಅದು ಇದು ಅಂತ ಹೇಳಿ ಆನಂದ ಪಡ್ತೀವಿ. ಹಾಗೆ ನಮಗೆ ಮೇಲೆ ಮೇಲೆ ಏನು ಬೇಕೋ ಅದು ಮಾತ್ರ ಸಿಗುತ್ತೆ. ನಮ್ಗೆ ರತ್ನ ಸಿಗಬೇಕು ಅಂತ ಹೇಳಿದ್ರೆ ಸಮುದ್ರದ ಆಳಕ್ಕೆ ಒಳಗೆ ಇಳಿಯಬೇಕು, ಮುಳುಗಬೇಕು. ರಾಮಾಯಣದಲ್ಲಿ ಈ ದೇಶದ ನದಿಗಳ ಪರಿಚಯ ಇದೆ, ಈ ದೇಶದ ಪುಣ್ಯಕ್ಷೇತ್ರಗಳ ಪರಿಚಯ ಇದೆ. ಅಯೋಧ್ಯೆ ಅಂತ ಹೇಳಿದ ಕೂಡಲೇ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಿಕಾ.
ನಮ್ಮ ಹಿಂದೂಗಳ ಶ್ರದ್ಧೆ, ಭಾರತೀಯರ ಶ್ರದ್ಧೆ ಏನು? ಏಳು ಮೋಕ್ಷದಾಯಕ ನಗರಗಳು. ಅದರ ಮೊಟ್ಟ ಮೊದಲನೇದು ಯಾವುದು? ಅಯೋಧ್ಯ, ಮಥುರಾ, ಮಾಯಾ, ಆಮೇಲೆ ಮಾಯಾ ಅಂದರೆ ಹರಿದ್ವಾರ, ಕಾಶಿ, ಕಾಂಚಿ, ಆಮೇಲೆ ಇನ್ನೊಂದು. ಮೊಟ್ಟ ಮೊದಲಿಗೆ ಮೋಕ್ಷ ಕೊಡುವಂಥ ನಗರ ಯಾವುದು ಅಂತ ಕೇಳಿದ್ರೆ ಅಯೋಧ್ಯೆ. ಹೀಗೆ ರಾಮಾಯಣದಲ್ಲಿ ಕನ್ಯಾಕುಮಾರಿಯಿಂದ ಮೊದಲುಗೊಂಡು ಆ ಸೇತು ಹಿಮಾಚಲ ಹಿಮಾಲಯವನ್ನು ದಾಟಿ ಇರುವಂಥ ಮಾನಸ ಕೈಲಾಸ ವರೆಗಿನ ವರೆಗಿನ ಚಿತ್ರಣ ಇದೆ. ಮಹೇಂದ್ರ ಪರ್ವತ ಚಿತ್ರಣ ಇದೆ, ಸಹ್ಯಾದ್ರಿ ಚಿತ್ರಣ ಇದೆ, ಕಾವೇರಿಯ ನದಿಯ ಹೆಸರಿನ ಉಲ್ಲೇಖ ಬರ್ತದೆ, ಯಮುನಾ, ಸರಸ್ವತಿ, ಮಂದಾಕಿನಿ, ನರ್ಮದಾ, ಗೋದಾವರಿ, ಸಿಂಧು, ಮಿಥಿಲೆ, ನಮ್ಮ ಕರ್ನಾಟಕದ ಕಿಷ್ಕಿಂದೆ, ದಂಡಕಾರಣ್ಯ. ರಾಮಾಯಣ ಅಂತ ಹೇಳಿದ್ರೆ ಕೂಡ ಇಡೀ ಭಾರತ ನಮ್ಮ ಮುಂದೆ ಬಂದು ನಿಲ್ತದೆ. ರಾಮಾಯಣ ಅಂತ ಹೇಳಿದ್ರೆ ಭಾರತ ವಾಸಿಗಳನ್ನು ಒಂದಾಗಿ ಬೆಸೆಯುವಂತಹ ಒಂದು ಏಕಾತ್ಮತೆಯ ಕೇಂದ್ರವಾಗಿದೆ ರಾಮಾಯಣ ಅಂತ ಹೇಳಿದ್ರೆ. ಯಾವುದೋ ಒಂದು ಜಾತಿಯ, ಒಂದು ಸಂಪ್ರದಾಯದ ಅಥವಾ ಯಾವುದೋ ಒಂದು ಭಾಷೆಯ ಸ್ವತ್ತಲ್ಲ ರಾಮಾಯಣ. ರಾಮಾಯಣ ಇಡೀ ಭಾರತೀಯರನ್ನು ಏಕಾತ್ಮ ಭಾವದಲ್ಲಿ ಬೆಸೆದಿರುವಂಥದ್ದು ರಾಮಾಯಣ. ಅಲ್ಲಿ ಯಾವುದೇ ರೀತಿಯಾದ ಕನ್ನಡ ಮತ್ತೊಂದು ಮಗದೊಂದು ಇವತ್ತು ದಿವಸ ನೋಡ್ತೀವಿ ನಾವು, ಯಾವ ರೀತಿಯಾಗಿ ದೇಶವನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಸನಾತನ ಅನ್ನುವಂಥ ಒಂದು ಶಬ್ದವನ್ನು ತೆಗೆದುಕೊಂಡು ಯಾವ ರೀತಿಯಾದ ಒಂದು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಕೂಡ ನಮ್ಮ ದೇಶದ ಏಳಿಗೆಯನ್ನು ಸಹಿಸಿದವರು. ನಮ್ಮ ಸನಾತನ ಸಂಸ್ಕೃತಿ ಸರಾಗವಾಗಿ ಹರಿಯಬಾರದು ಅಂತೇಳಿ ಬಯಸಿರುವಂಥವ್ರು. ಆರ್ಯ ಶಬ್ದವನ್ನು ತಗೊಂಡು ಬರ್ತಾರೆ, ಆರ್ಯರು ಹೊರಗಿನಿಂದ ಬಂದರು ಅಂತ ಹೇಳ್ತಾರೆ. ಇವರು ಸ್ವಲ್ಪ ಚೆನ್ನಾಗಿ ಕಣ್ಣು ಬಿಟ್ಟು ರಾಮಾಯಣವನ್ನು ಓದಿ ಕಣ್ಣು ಮುಚ್ಚಿ ಯೋಚನೆ ಮಾಡಬೇಕು. ಕಿಷ್ಕಿಂದೆಯಲ್ಲಿ ವಾನರರು ಬಳಸ್ತಾರೆ ಆರ್ಯ ಶಬ್ದವನ್ನು, ತ್ರಿಜಟೆ ಬಳಸ್ತಾಳೆ ಆರ್ಯ ಶಬ್ದವನ್ನು. ಎಲ್ಲಿ ಯಾವ ಭೇದ ಇದೆ ಆರ್ಯ ಶಬ್ದಕ್ಕೆ? ಶ್ರೇಷ್ಠ ಗುಣವಂತರೇ ಅಂತೇಳಿ ಅರ್ಥ. ಹೀಗೆ ರಾಮಾಯಣ ನಮ್ಮ ದೇಶದ ಭವ್ಯ ಎಲ್ಲ ಭವ್ಯತೆಯನ್ನು, ಎಲ್ಲ ದಿವ್ಯತೆಯನ್ನು ಪರಿಚಯ ಮಾಡಿಕೊಡುವಂತಹ ಮಹಾ ಕಾವ್ಯವಾಗಿದೆ. ರಾಮಾಯಣದ ಮೂಲಕ ನಾವು ನಮ್ಮ ದೇಶವನ್ನು ಬಹಳ ಚೆನ್ನಾಗಿ ನಾವು ತಿಳಿದುಕೊಳ್ಬೋದು. ಹೀಗಾಗಿ ರಾಮಾಯಣ ನಮ್ಮೆಲ್ಲರ ಸ್ಫೂರ್ತಿಯ ಕೇಂದ್ರವಾಗಿದೆ. ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ.